ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಹಾಯ್ ಫ್ರೆಂಡ್ಸ್, ನಾನೇನು ಗೊತ್ತು ಹೇಳ್ತಾ ಇರೋದು, ಡೈರೆಕ್ಟ್ ಟಾಪಿಕ್ಗೆ ಬರ್ತೇನೆ. ಇವತ್ತಿನ ಟಾಪಿಕ್ ಏನಂದ್ರೆ ಬ್ರಾಹ್ಮಣರು ಮತ್ತು ಬ್ರಾಹ್ಮಣರೇತರ ಮದುವೆ ಅಂತ. ಬ್ರಾಹ್ಮಣರು ಅಂತ ಹೇಳಿದ್ರೆ ಯಾರು ಗೊತ್ತುಂಟಾ ನಿಮಗೆ? ಯಾರೆಲ್ಲ ಜನಿವಾರನ್ನು ಆಗಿರ್ತಾರೆ ಅಂದರೆ ಉಪನಯನ ಸಂಸ್ಕಾರದ ಮೂಲಕ ಜನಿವಾರ ಹಾಕಿದವರೆಲ್ಲ ಬ್ರಾಹ್ಮಣ ಅಂತ ತಿಳ್ಕೊಂಡ್ರೆ ತಪ್ಪಾಗ್ತದೆ. ಯಾರೆಲ್ಲ ಉಪನಯನ ಸಂಸ್ಕಾರದ ಮೂಲಕ ಡೈಲಿ ಜಪ ಎಲ್ಲ ಮಾಡುವವರು ಅವರು ಬ್ರಾಹ್ಮಣರ ಅಂತೇಳಿ ನೀವು ತಿಳ್ಕೊಳ್ಳಿ, ಆಯ್ತಾಯ್ತಾ? ಬ್ರಾಹ್ಮಣರಲ್ಲಿ ಉಂಟಲ್ಲ, ನಾವು ಜಾತಿಯಲ್ಲಿ ಲೆಕ್ಕವಾದ ಹವ್ಯಕ ಪಂಗಡಗಳಿದೆ. ಬ್ರಾಹ್ಮಣರಲ್ಲೂ ಒಳಗಡೆ ಪಂಗಡಗಳಿದೆ. ಹವ್ಯಕ, ಕೋಟ, ಸ್ಟಾನಿಕ, ಮತ್ತು ಶಿವಳ್ಳಿ, ಮತ್ತು ವಿಶ್ವಬ್ರಾಹ್ಮಣ, ವಿಶ್ವಬ್ರಾಹ್ಮಣ ಮತ್ತು ದೇವಬ್ರಾಹ್ಮಣ ಮತ್ತು ಸಾರಸ್ವತ ಬ್ರಾಹ್ಮಣ ಎಲ್ಲ ಒಂದೇ. ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಟೈಪಲ್ಲಿ ಕರೀತಾರೆ. ಆಮೇಲೆ ಕೊಂಕಣೀಸ್, ಜಿ ಎಸ್ ಬಿ, ಮತ್ತು ಏನು ಈ ಥರ ತುಂಬ ಇದೆಯಲ್ಲ, ನಿಮಗೆ ಗೊತ್ತುಂಟು ಯಾರು ಯಾರೆಲ್ಲ ಬ್ರಾಹ್ಮಣರು ಅಂತೇಳಿ. ನಿಮ್ಮ ಊರಲ್ಲಿ ಯಾರೆಲ್ಲ ಬ್ರಾಹ್ಮಣರು ಅಂದರೆ ಪೂಜೆ ಮಾಡುವವರು ಮೇಯ್ನಾಗಿ, ಮತ್ತು ದೇವರ ಸೇವೆ ಮಾಡುವವರು ಹೆಚ್ಚಾಗಿರ್ತಾರೆ. ಈಗ ನೋಡಿ, ವೃತ್ತಿಯಲ್ಲಿ ಬೇರೆ ಬೇರೆ ವೃತ್ತಿಯಲ್ಲಿ ಮಾಡಿರ್ಬೋದು ಅವರು. ಜ ಯಾರೆಲ್ಲ ಜನಿವಾರ ಇರ್ತಾರೆ, ಈ ಥರ ಎಲ್ಲ ಕ್ಯಾರೆಕ್ಟರ್ ಇದ್ದ, ಈ ಥರ ಎಲ್ಲ ಜಾತಿಯಲ್ಲಿದ್ದವರೆಲ್ಲ ಬ್ರಾಹ್ಮಣರಾಗಿರ್ತಾರೆ, ಅದಾಯ್ತಾ? ನಾನು ಯಾಕೆ ಹೇಳ್ತಾ ಇದ್ದೆ ಅಂತೇಳಿ, ಬ್ರಾಹ್ಮಣರು ಬ್ರಾಹ್ಮಣರೇತರ ಮದ್ ಬ್ರಾಹ್ಮಣರೇತರ ಅಂದರೆ ಯಾರು ಗೊತ್ತುಂಟಾ? ಗೌಡಾಸು, ಶೆಟ್ಟಿ, ಪೂಜಾರಿ, ಮತ್ತು ಎಸ್ ಸಿ ಎಸ್ ಟಿ, ಮೊಗವೀರ, ಮರಕಲ್ದಿ ಇಂಥ ತುಂಬ ಉಂಟು. ಹೀಗೆ ಈಗ ಅಸಂಖ್ಯಾತ ಬೌದ್ಧಿಸ್ಟ್ ಆಗಿರ್ಬೋದು, ಅವರಿಗೆ ಜನವರಿ ಇದ್ದ ಗೊತ್ತಿಲ್ಲ, ಅಂದರೆ ಹೇಳಿದ್ದು ನಾನು. ತುಂಬ ಈ ಥರ ಇದ್ದಾರೆ, ನಿಮಗೆ ಗೊತ್ತುಂಟು ಯಾರೆಲ್ಲ ಜನಿವಾರ ಹಾಕಲಿಲ್ಲ ಅಂತೇಳಿ. ಎಕ್ಸಾಕ್ಟಾಗಿ ನಿಮಗೆ ಡೈರೆಕ್ಟಾಗಿ ಹೇಳ್ಬೇಕಾದ್ರೆ ಯಾರೆಲ್ಲ ಜನಿವಾರ ಹಾಕಿದ್ದಾರೆ ಅವರು ಬ್ರಾಹ್ಮಣರು, ಯಾರೆಲ್ಲ ಜನಿವಾರ ಹಾಕಲಿಲ್ಲ ಅವರು ಬ್ರಾಹ್ಮಣರೇತರರು. ನೋಡಿ, ಬ್ರಾಹ್ಮಣರು ಮತ್ತು ಬ್ರಾಹ್ಮಣರೇತರ ಮದ ಮದುವೆ ಆದರೆ ಏನಾಗ್ತದೆ ಗೊತ್ತಾ? ಬ್ರಾಹ್ಮಣರು ಸಸ್ ಸಂಪೂರ್ಣ ಸಸ್ಯಾಹಾರ ಆಗಿರ್ತಾರೆ, ಡ್ರಿಂಕ್ಸ್ ಸೇವನೆ ಮಾಡೋದಿಲ್ಲ, ಮದ್ಯಪಾನ ಸೇವನೆ ಮಾಡೋದಿಲ್ಲ, ಬೀಡಿ ಸಿಗರೇಟ್ ಸೇದಲಿಕ್ಕಿಲ್ಲ ರೂಲ್ಸ್ ಪ್ರಕಾರ, ಅಂದರೆ ವೇದಗಳಲ್ಲಿ ಇದೆ ಅವರ ತತ್ವಚ ವಿಚಾರ ಎಲ್ಲ. ಹಾಗೆ ಬ್ರಾಹ್ಮಣೇತರಿಗೆ ಆ ಥರ ರೂಲ್ಸ್ ಏನಿಲ್ಲ. ಅವರು ಮಾಂಸಾಹಾರ ಸೇವೆ ಮಾಡ್ಬೋದು, ಮಾಡ್ತಾ ಇರ್ತಾರೆ, ಮತ್ತು ಡ್ರಿಂಕ್ಸ್ ಮಾಡ್ತಾರೆ, ಮದ್ಯಪಾನ ಮಾಡ್ತಾರೆ, ಬೀಡಿ ಸಿಗರೇಟ್ ಸೇದ್ತಾರೆ, ಕೆಟ್ಟದೆಲ್ಲ ಇರ್ತದೆ. ಅದು ಅವರ ಸಂಸ್ಕಾರ ಆಗಿರ್ತದೆ ಅಂತ ತಿಳ್ಕೊಳ್ಳಿ. ನೋಡಿ, ಬ್ರಾಹ್ಮಣರೇತರ ಅಂತ ಹೇಳಿದ್ರೆ ಬ್ರಾಹ್ಮಣರು ನೋಡಿ, ಎಕ್ಸಾಂಪಲ್ ಆಗಿ ನಾನೊಂದು ಎಕ್ಸಾಂಪಲ್ ತಗೊಳ್ತೀನಿ. ಈಗ ನೋಡಿ, ಇದು ಹವ್ಯಕರು ಈಗ ಕೊಂಕಣಿಯವರನ್ನು ಮದುವೆ ಆದರೆ ಜಾಸ್ತಿ ಡಿಫರೆನ್ಸ್ ಬರೋದಿಲ್ಲ. ಹವ್ಯಕರು ಮತ್ತು ಇವರನ್ನು ವಿಶ್ವ ಬ್ರಾಹ್ಮಣರು ಅಂದರೆ ದೇವ ಬ್ರಾಹ್ಮಣರು ಮತ್ತು ಮತ್ತು ಸಾರಸ್ವತ ಬ್ರಾಹ್ಮಣರು ಅಂದರೆ ಯಾರು ಆಚಾರ್ಯ ಅಂತೇಳಿ ಸರ್ನಮ್ ಇಟ್ಕೊಳ್ತಾರಲ್ಲ, ಈಗ ಜಾಸ್ತಿ ಮೇಜರ್ ಚಿನ್ನದ ಕೆಲಸ ಮಾಡುವವರಾಗಿರ್ತಾರೆ ಕಾಣ್ತದೆ. ಅವರು ಮಧ್ಯೆ ಮದುವೆ ಆದರೆ ಏನಾಗೋದಿಲ್ಲ, ಅಷ್ಟು ಡಿಫರೆನ್ಸ್ ಬರೋದಿಲ್ಲ. ಹಾಗೆಯೇ ಉಂಟಲ್ಲ ಕೋಟ ಬ್ರಾಹ್ಮಣರು, ಹಾಗೆ ಇವರ ಮಧ್ಯೆ ಕೋಟ ಮದುವೆ ಆದರೆ ಏನು ಡಿಫರೆನ್ಸ್ ಬರೋದಿಲ್ಲ. ಅದೇ ಡಿಫರೆನ್ಸ್ ಬರೋದು ಯಾರು ಗೊತ್ತುಂಟಾ? ಈಗ ನೋಡಿ, ಬ್ರಾಹ್ಮಣರೇತರ ಅಂದರೆ ಈಗ ಒಂದು ಹವ್ಯಕ ಹುಡುಗಿ, ಒಂದು ಬೇರೆ ಜಾತಿ ಅವನು ಗೌಡಸನ್ನು ಮದುವೆ ಆದರೆ, ಶೆಟ್ಟಿಯನ್ನು ಮದುವೆ ಆದರೆ, ಮತ್ತು ಪೂಜಾರಿಯನ್ನು ಮದುವೆ ಆದರೆ, ಅಲ್ಲ ಎಸ್ ಸಿ ಎಸ್ ಟಿಯನ್ನು ಮದುವೆ ಆದರೆ ಏನಾಗ್ತದೆ ಗೊತ್ತುಂಟಾ? ನಿಮಗೆ ಆ ಲವ್ ಅಟ್ರಾಕ್ಷನಲ್ಲಿ ಒಂದು ಸಾರಿ ಓಕೆ ಆಗ್ತದೆ. ಯಾಕಂದರೆ ತಂದೆ ತಾಯಿಗಳು ಒಪ್ಪಿಕೊಳ್ಳಿಕ್ಕಿಲ್ಲ ನಿಮ್ಮ ಮದುವೆಯನ್ನು ಫಸ್ಟ್ ಆಫ್ ಆಲ್. ಯಾಕಂದರೆ ಅವರಿಗೂ ಆ ಥರ ಸಂಸ್ಕಾರದಲ್ಲಿ ಬೇರೆಯವರು ಬರೋದು ಇಷ್ಟ ಇರುವುದಿಲ್ಲ. ಹಾಗಾಗಿ ಉಂಟಲ್ಲ, ಒಂದು ತಂದೆ ತಾಯಿಗೆ ಒಪ್ಪಿಕೊಳ್ಳುವುದಿಲ್ಲ. ಎರಡನೇದೇನು ಗೊತ್ತಾ, ಸಂಸ್ಕಾರಗಳು ನಿಮಗಿಂತ ಫುಲ್ಲು ಉಲ್ಟಾ ಆಗಿರ್ತದೆ. ಹಾಗಾಗಿ ನಿಮಗೆ ಅಡ್ಜಸ್ಟ್ ಮಾಡಲಿಕ್ಕೆ ಉಂಟಲ್ಲ, ನಿಮಗೆ ಲವ್ ಮಾಡ್ತಿದ್ದೆ ಅಂತ ಹೇಳಿದ್ರು ನಿಮಗೆ ಕಷ್ಟ ಆಗ್ತದೆ ಫ್ಯೂಚರಲ್ಲಿ. ಏನು ಗೊತ್ತುಂಟಾ, ಅವರು ಸಸ್ಯಾಹಾರಿಗಳಾಗಿರುವುದಿಲ್ಲ, ನೀವು ಸಸ್ಯಾಹಾರಿ ಆಗಿರ್ತಾರೆ, ಅವರು ಮಾಂಸಾಹಾರಿಗಳಾಗಿರ್ತಾರೆ. ಅವರಿಗೆ ಮಾಂಸ ತಿನ್ನದೆ ಜೀವನದಲ್ಲಿ ಸಾಧ್ಯವೇ ಇಲ್ಲ, ಒಂದು ದಿವಸ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಇರ್ತಾರೆ. ಡ್ರಿಂಕ್ಸ್ ಮಾಡೋದು ಸಾಧ್ಯ ಇಲ್ಲ. ಅದನ್ನು ನೀವು ಅಡ್ಜಸ್ಟ್ ಮಾಡಲಿಕ್ಕೆ ರೆಡಿ ಇರ್ತೀರಾ? ಅದು ಈಗದ ಹೆಣ್ಣು ಮಕ್ಕಳು ಹೇಳ್ತಾ ಇರೋದು. ರೆಡಿ ಇದ್ದೀರಾ? ಇಲ್ಲ. ಏನಾಗ್ತದೆ, ಗಲಾಟೆ ಆಗ್ತದೆ, ಕಿತ್ತಾಟ ಆಗ್ತದೆ, ಗಲಾಟೆ ಆಗ್ತದೆ, ಏನೇನೋ ಮಾಡ್ಕಿರ್ತೀರಾ, ಡೈವರ್ಸ್ ಮಾಡ್ಕೊಳ್ಬೋದು, ಏನೇನೋ ಮಾಡ್ಕೊಳ್ಳೋದು, ಹೊಡೆದಾಡ್ಬೋದು, ಹತ್ಯೆನೂ ಮಾಡ್ಕೊಳ್ಬೋದು. ಹೌದಲ್ವ ಗೆಳೆಯರೆ? ಅದೆಲ್ಲ ಮದ್ಯಪಾನ ಕುಡ್ದ ನಂತರ ಏನೆಲ್ಲ ಆಗ್ತದೆ, ಮಾಂಸಾಹಾರ ತಿಂದ ಮೇಲೆ ಅಂದರೆ ರಾಕ್ಷಸರ ಥರ ಆಗಿರ್ತೀರಲ್ಲ ಮಾಂಸಾಹಾರ ತಿಂದವರು, ಏನು ಬೇಕಾದ್ರೆ ಮಾಡ್ಬೋದು. ಹೌದಲ್ವಾ ಗೆಳೆಯರೆ? ಯಾ ಇಂಥದ್ದು ಮಾಡ್ತಾರೆ ಅಂತೇಳಿ ಡೆಫಿನೇಷನ್ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗಿರೋದು ನೋಡಿ, ಒಬ್ಬ ಭಟ್ ಅಂದರೆ ಭಟ್ ಸಂಸ್ಕಾರ ಒಂದು ಬ್ರಾಹ್ಮಣರ ಒಂದು ಹೆಣ್ಣು ಅಂದರೆ ಹವ್ಯಕ ಆಗಿರ್ಬೋದು, ಕೋಟ ಬ್ರಾಹ್ಮಣ, ಮತ್ತು ಶಿವಳ್ಳಿ ವಿಶ್ವ ಬ್ರಾಹ್ಮಣ, ಮತ್ತು ಸಾರಸ್ವತ ಬ್ರಾಹ್ಮಣ, ಅದು ಹಾಂ ಹೀಗೆ ಕೆಲವರು ಬೊಗಳ್ತಾ ಇದ್ದಾರೆ ವಿಶ್ವಕರ್ಮ ಬ್ರಾಹ್ಮಣ ಅಂತೇಳಿ. ಆ್ಯಕ್ಚುಲಿ ಆ ಥರ ಇಲ್ಲ, ಓನ್ಲಿ ಬ್ರಾಹ್ಮಣರಲ್ಲಿ ದೇವರಿಗೆ ಯಾವ ದೇವರದ್ದು ಜಾತಿ ಅಂತ ಇಲ್ಲ, ಅವರವರ ಭ್ರಮೆ ಅದು. ಅರ್ಥ ಆಯ್ತಾ? ಹಾಗಾಗಿ ಅದು ಸಹ ಸೇರಿ ಮತ್ತು ಕೊಂಕಣೀಸ್ ನೋಡಿ, ಇವರೊಳಗೆ ಮದುವೆ ಆದರೆ ಉಂಟಲ್ಲ, ಭಟ್ಟಿಗೆ ಮತ್ತು ಈಗ ಈಗ ಹವ್ಯಕ ಹುಡುಗಿ ಮತ್ತು ನಾನು ಸಾರಸ್ವತ ಬ್ರಾಹ್ಮಣ ಅಂದರೆ ದೇವಬ್ರಾಹ್ಮಣ ವಿಶ್ವಬ್ರಾಹ್ಮಣ ಮದುವೆ ಆದರೆ ಅಷ್ಟು ಡಿಫರೆನ್ಸ್ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಡಿಫರೆನ್ಸ್ ಇರ್ತದೆ. ಯಾಕಂದರೆ ಅವರದರಲ್ಲೂ ಸಂಸ್ಕಾರ ಆಗಿರ್ತದೆ, ಜನಿವಾರದಲ್ಲಿ ಸಂಧ್ಯಾ ವಂದನೆ ಮಾಡಬೇಕು, ಅದು ಇದು ಮಾಡಬೇಕು ಎಲ್ಲ. ನಾವು ಸಹ ಸಸ್ಯಾಹಾರಿ ಆಗಿರ್ತಾರೆ, ಅವರು ಸಹ ಸಸ್ಯ ಆಗಿರ್ತಾರೆ ಅಂತ ತಿಳ್ಕೊಳ್ಳಿ. ಹುಡುಗಿ ಸಸ್ಯಾಹಾರಿ ಹುಡುಗಿ, ನಾನೀಗ ಒಂದು ಹವ್ಯಕ ಹುಡುಗಿಯನ್ನು ಮದುವೆ ಆದರೆ ಅವಳು ಸಹ ಸಸ್ಯಾಹಾರಿ ಆಗಿರ್ತಾರೆ, ನಾನು ಸಹ ಸಸ್ಯಾಹಾರಿ ಆಗಿರ್ತೇನೆ, ನಾನು ಸಹ ಡ್ರಿಂಕ್ಸ್ ಮಾಡೋದಿಲ್ಲ, ಅವರು ಸಹ ಡ್ರಿಂಕ್ಸ್ ಮಾಡೋದಿಲ್ಲ. ಅಂದರೆ ಮನೆಯಲ್ಲಿ ಏನು ಗೊತ್ತಾ, ಸ್ವಲ್ಪ ಸ್ವಲ್ಪ ಬೇಸರ ಆಗ್ಬೋದು ಹೊರತು ಅವರೇ ಕಾಸ್ಟ್ನವರು ಸಿಗಲಿಲ್ಲ ಅಂತೇಳಿ ಅಷ್ಟೇನು ಡಿಫರೆನ್ಸ್ ಬರೋದಿಲ್ಲ. ಅರ್ಥ ಆಯ್ತಾ? ಅದೇ ನಾನು ನನ್ನ ನನ್ನನ್ನು ಮದುವೆ ಆಗುವ ಹುಡುಗಿ ಅಂತ ಹೇಳಿದ್ರೆ, ಅಲ್ಲ ಬೇರೆ ಜಾತಿಯಲ್ಲಿ ಇದ್ದರೆ, ಎಕ್ಸಾಂಪಲ್ ಆಗಿ ಗೌಡಸ್ ಮತ್ತು ಬೇರೆ ಜಾತಿಯಲ್ಲಿ ಇದ್ದರೆ, ಅಂದರೆ ಗೌಡಸ್, ಶೆಟ್ಟಿ ಮತ್ತು ಪೂಜಾರಿ, ಹಾಂ ಇಲ್ಲ ಇದು ಉಂಟಲ್ಲ ಧರ್ಮ ಬೇರೆ, ಮುಸ್ಲಿಮು ಅಥವಾ ಕ್ರಿಶ್ಚಿಯನ್, ಹೀಗೆ ಎಲ್ಲ ಬೇರೆ ಬೇರೆ ಧರ್ಮ ಇಲ್ಲಿದ್ದರೆ ಏನಾಗ್ತದೆ ಗೊತ್ತುಂಟಾ? ನಾನು ಪ್ಯೂರ್ ವೆಜಿಟೇರಿಯನ್ ಆಗಿರ್ತೇನೆ, ಮತ್ತು ನಾನು ಡ್ರಿಂಕ್ಸ್ ಮಾಡೋದಿಲ್ಲ. ಅವರು ನೋಡಿ ಪೂಜಾರಿ, ಗೌಡ, ಶೆಟ್ಟಿ, ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ಸ್ ಎಲ್ಲ ಡ್ರಿಂಕ್ಸ್ ಮಾಡ್ತಾರೆ, ಮಾಂಸಾಹಾರ ಎಲ್ಲ ಸೇವನೆ ಮಾಡ್ತಾರೆ, ಅವರ ಇಷ್ಟ ಬಂದಾಗಿರ್ತಾರೆ. ನಾನು ಅದನ್ನು ನಿಲ್ಲಿಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಉಂಟಾ? ನೀನು ನನ್ನ ಮನೆಯಲ್ಲಿ ತಿನ್ನಬಾರ್ದು ಅಂತೇಳಿ, ಮಾಂಸಾಹಾರ ಸೇವನೆ ಮಾಡ್ಬೋದು, ನನಗೆ ಅದಾಗುದಿಲ್ಲ ಅಂತ ಹೇಳಿದರೆ ಕೇಳ್ತಾರಾ? ಕೇಳಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಏನಾಗ್ತದೆ, ಜಗಳ ಆಗ್ತದೆ, ಅದಾಗ್ತದೆ, ಫೈಟ್ ಆಗ್ತದೆ, ಏನೇನೋ ಆಗ್ಬೋದು. ಹೌದಲ್ಲ ಗೆಳೆಯರೆ? ಹಾಗಾಗಿ ನಾನು ಹೇಳ್ತಾ ಇರೋದು, ನೀವು ಬ್ರಾಹ್ಮಣರ ಹುಡುಗಿಯರು ಬ್ರಾಹ್ಮಣರೇ ಹುಡುಗರನ್ನೇ ಲವ್ ಮಾಡಿ ಮದುವೆಯಾಗಿ ಅಂತ. ಅರ್ಥ ಆಯ್ತಾ?
ಬ್ರಾಹ್ಮಣರೇತರರು ಗೌಡಾಸ್ ಪೂಜಾರಿಸ್ ಎಲ್ಲ ಎಲ್ಲ ಇವರಲ್ಲೇ ಮದುವೆ ಆಗಿ ಅಂತ. ಯಾಕಂತೇಳಿದ್ರೆ ನಿಮಗೆ ಅದು ನೋಡಿ, ಮಾಂಸಾಹಾರ ಇದ್ದ ಸೇವನೆ ಮಾಡುವವರು, ಡ್ರಿಂಕ್ಸ್ ಮಾಡುವವರು ಅವರೇ ಒಂದು ಗ್ರೂಪ್ ಆದರೆ ಉಂಟಲ್ಲ, ಭೇದ ಭಾವ ಇರುವುದಿಲ್ಲ. ಡ್ರಿಂಕ್ಸ್ ಮಾಡಿದ ನಂತರ ಮತ್ತು ಕುಡಿದ ನಂತರ ಮಾಂಸಾಹಾರ ಸೇವನೆ ಮಾಡಿದರೆ ಎಲ್ಲರೂ ಒಂದೇ ಆಗಿರ್ತಾರೆ ಅಲ್ಲಿ, ಗೊತ್ತಾಗೋದು. ನೋಡಿ, ಅಮಲಲ್ಲಿರ್ತಾರೆ ಎಲ್ಲರೂ, ಅವರೆಲ್ಲ ಅಮಲಲ್ಲಿರುವವರು. ಬ್ರಾಹ್ಮಣರು ಏನು ಗೊತ್ತುಂಟ, ಅಮಲಲ್ಲಿ ಇರುವುದಿಲ್ಲ. ಇವರು ಪೂಜೆ, ಪ್ರವಚನ ಮತ್ತು ಉಪಾಸನೆ, ದೇವರ ಬಗ್ಗೆ ಸ್ಮರಣೆ ಮಾಡ್ತಾ ಇರ್ತಾರೆ. ಹಾಗಾಗಿ ಸಸ್ಯಾಹಾರಿ ಆಗಿರ್ತಾರೆ, ಮತ್ತು ಡ್ರಿಂಕ್ಸ್ ಸೇವನೆ ಮಾಡೋದಿಲ್ಲ, ಅದೆಲ್ಲ ನಿಮಗೆ ಗೊತ್ತಿದೆ. ಹಾಗಾಗಿ ನೋಡಿ, ಯಾವುದು ಬೆಸ್ಟ್ ಅಂತ ನೀವೇ ತಿಳ್ಕೊಳ್ಳಿ ಗೆಳೆಯರೆ. ಹಾಗಾಗಿ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಇನ್ನು ಗೊತ್ತುಂಟ, ರೀಸೆಂಟಾಗಿ ಪೃಥ್ವಿ ಭಟ್ ಎನ್ನುವ ಸಿಂಗರ್ ಒಬ್ಬರು, ಸರಿಗಮಪದ ಸಿಂಗರ್ ಒಬ್ಬರು, ಅವರ ಹವ್ಯಕಾರ ಆಗಿರ್ತಾರೆ, ಇನ್ನೊಬ್ಬ ಯಾರೋ ಗೌಡಸನ ಯಾರನ್ನೋ ಮದುವೆ ಆಗಿದ್ದಾರೆ. ಅವರು ಮದುವೆ ಆಗಿದ್ದು ರಾಂಗ್ ಅಂತ ನಾನು ಹೇಳ್ತಾ ಇಲ್ಲ. ಏನು ಗೊತ್ತುಂಟ ನೋಡಿ, ತಂದೆ ತಾಯಿಗಳಿಗೆ ಅದು ಅಷ್ಟು ಬೇಸರ ಆಗಿದೆ, ಹೌದಲ್ವಾ ಗೆಳೆಯರೆ? ಆದರೆ ನೋಡಿ, ಆ ತಂದೆ ತಾಯಿಗಳು ಬೇಸರ ಆದರೆ ಉಂಟಲ್ಲ, ಅವಳು ಸಹ ಅರ್ಥ ಮಾಡಿಕೊಳ್ಬೇಕಿತ್ತು. ಅವಳಿಗೆ ಬ್ರಾಹ್ಮಣ ಹುಡುಗಿ ಹವ್ಯಕ ಸಿಗದಿದ್ರೂ ಕೂಡ ಶಿವಳ್ಳಿಯಲ್ಲಿದ್ದಾರೆ, ಮತ್ತು ಜಿ ಎಸ್ ಬಿ ವಿಶ್ ವಿಶ್ವಕರ್ಮದಲ್ಲಿದ್ದಾರೆ, ಮತ್ತು ವಿಶ್ವ ಬ್ರಾಹ್ಮಣದಲ್ಲಿದ್ದಾರೆ, ಮತ್ತು ದೇವಬ್ರಾಹ್ಮಣದಲ್ಲಿದ್ದಾರೆ, ಮತ್ತು ಸಾರಸ್ವತ ಬ್ರಾಹ್ಮಣದಲ್ಲಿದ್ದಾರೆ, ಕೊಂಕಣಿಸಿದ್ದಾರೆ, ಮತ್ತು ಕೋಟ ಬ್ರಾಹ್ಮಣರಿದ್ದಾರೆ. ಹೀಗೆ ಹೀಗೆಲ್ಲ ಗ್ರೂಪಲ್ಲಿ ಅವಳು ಹವ್ಯಕ ಆದರೂ ಕೂಡ ಇಷ್ಟು ಬ್ರಾಹ್ಮಣರಲ್ಲಿ ಗ್ರೂಪಲ್ಲಿ ಪಂಗಡದಲ್ಲಿ ಒಳ ಪಂಗಡದಲ್ಲಿ ಇದ್ದವರನ್ನು ಆಗ್ಬೋದಿತ್ತಲ್ಲ, ಅಂಥವ್ರು ಇದ್ದಾರಲ್ಲ, ಯಾಕೆ ಅವಳು ಬೇರೆ ಗೌಡಸ ಪೂಜಾರಿಸಿ ಈ ಥರ ಎಲ್ಲ ಆದರು ಅಂತ ಒಂದು ಕ್ವಶನ್ ಮಾರ್ಕ್. ಆದರೆ ಏನಾಗ್ತದೆ, ನಮ್ಮ ಮನೆಯವರಿಗೆ ಅಂತೂ ಬಿಡಿ, ಬೇರೆ ಜಾತಿಯವರನ್ನು ಮದುವೆ ಆದರೆ ಇಷ್ಟ ಇರೋದಿಲ್ಲ, ಎಲ್ಲ ಇರೋದಿಲ್ಲ. ಆದರೆ ಏನು ಗೊತ್ತಾ, ಇವರ ಮಧ್ಯೆ ಸ್ವಲ್ಪ ಸಮಯ ನಡೀತದೆ, ಆಮೇಲೆ ಡಿಫ್ರಿಸಿಯೇಷನ್ ಬರ್ತದೆ. ಏನು ಗೊತ್ತಾ, ಲವ್ ಮ್ಯಾರೇಜ್ ಎಲ್ಲಿವರೆಗೆ ಅಂತ ಹೇಳಿದ್ರೆ ಒಂದು ಐದು ವರ್ಷ ಹತ್ತು ವರ್ಷ, ಮಗು ಮಕ್ಕಳಾದ ನಂತರ ಸ್ವಲ್ಪ ಪ್ರೆಷರ್ ಬಿದ್ದಾಗ ಎಲ್ಲ ಅದು ಹೊರಗಡೆ ಬರ್ತದೆ, ಆಕ್ರೋಶ ಎಲ್ಲ, ಪ್ರೀತಿ ಎಲ್ಲ ವೈರತ್ವಕ್ಕೆ ಬರ್ತದೆ. ಆಗ ಏನಾಗ್ತದೆ ಅಂತಂದರೆ ಗಲಾಟೆ ಆಗ್ತದೆ. ನಿಮ್ಮ ಲೈಫನ್ನು ನೀವೇ ಟ್ರಾಜಿಕ್ ತೊಗೊಂಡು ಹೋಗ್ತೀರ ಅಂತ ನಾನು ಹೇಳ್ತೇನೆ. ಯಾಕಂತೇಳಿದ್ರೆ ನೋಡಿ, ಪೃಥ್ವಿ ಭಟ್ ಈಗ ವೆಜಿಟೇರಿಯನ್ ಆಗಿದ್ದಾಳೆ, ಸ ಮಾಂಸಾಹಾರ ಸೇವನೆ ಮಾಡೋದಿಲ್ಲ. ಹಾಗೆ ಹೀಗೆ ಅವನು ಮದುವೆ ಆದ ಹುಡುಗ ಗೌಡಸ್ ಆಗಿರ್ಬೋದು, ಪೂಜಾರಿ ಸರ್ ಆಗಿರ್ಬೋದು, ಅವನಿಗೆ ಡ್ರಿಂಕ್ಸ್ ಮಾಡದೆ ಮತ್ತು ಮಾಂಸಾಹಾರ ಸೇವನೆ ಮಾಡದೆ ಅವನಿಗೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಒಬ್ಬ ಇವರು ಸಹ ಇವಳು ಸಹ ಅಡ್ಜಸ್ಟ್ ಆದರೆ ಓಕೆ, ಅಡ್ಜಸ್ಟ್ ಆಗಲಿಕ್ಕಿಲ್ಲ ಅಂತೆ ಆಗಲಿಲ್ಲ ಅದೇ ಏನಾಗ್ತದೆ ಗೊತ್ತುಂಟಾ, ಜಗಳ ಆಗ್ತದೆ, ಮಾತುಕತೆ ಆಗ್ತದೆ, ಜಗಳ ಆಗ್ತದೆ, ಫೈಟ್ ಆಗ್ತದೆ, ಡೈವೋರ್ಸಿಗೆ ಹೋಗ್ತಾರೆ, ಏನೇನೋ ಲೈಫಲ್ಲಿ ಎಲ್ಲಿಯೇ ಹೋಗುದು ಎಲ್ಲಿಯೇ ಹೋಗ್ತಾ ಇರ್ತಾರೆ. ಅದನ್ನು ನಾನು ತಪ್ಪಿಸ್ಲಿಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನೋಡಿ, ಒಂದು ಹವ್ಯಕ ಹುಡುಗಿ, ಈಗ ನಾನೇ ಬ್ರಾಹ್ಮಣರು ಆಗಿರ್ತಾರೆ, ನಮ್ಮ ಗ್ರೂಪ್ ಎಲ್ಲ ಉಂಟಲ್ಲ, ಮೇಯ್ನಾಗಿ ಟಾ ಮೇಯ್ನಲ್ಲಿ ಬರೋದು ಬ್ರಾಹ್ಮಣರಲ್ಲಿ, ಬ್ರಾಹ್ಮಣರಲ್ಲಿ ಒಳಪಂಗಡದಲ್ಲಿ ಇದೆ ಇದ್ದೇವೆ ನಾವು ಅಷ್ಟೇ. ಎಲ್ಲರೂ ಜನಿವಾರವನ್ನು ಬ್ರಹ್ಮತ್ವವನ್ನು ಪಡೆದವರೇ, ಉಪನಯನ ಸಂಸ್ಕಾರದ ಮೂಲಕವೇ ಬ್ರಹ್ಮತ್ವವನ್ನು ಪಡೆದವರು. ಆಗಿರುವಾಗ ನೋಡಿ ಅಷ್ಟೇನು ಡಿಫ್ರೆನ್ಸ್ ಬರೋದಿಲ್ಲ. ನಾನೊಂದು ನೋಡಿ ಹವ್ಯಕ ಹುಡುಗಿನ, ಶಿವಳ್ಳಿ ಹುಡುಗಿನ, ಮತ್ತು ಯಾವುದೇ ಹುಡುಗಿ, ಕೋಟ ಬ್ರಾಹ್ಮಣರ ಹುಡುಗಿನ ಮತ್ತು ಕೊಂಕಣಿ ಹುಡುಗಿನ, ಜೈನ ಹುಡುಗಿನ, ಅಲ್ಲ ಜನಿವಾರ ಯಾರೆಲ್ಲಿದ್ದರೆ ಯಾರನ್ನು ಮದುವೆ ಆದರೂ ಅಷ್ಟೇನು ಡಿಫ್ರೆನ್ಸ್ ಬರೋದು. ಯಾಕಂದರೆ ನಾವು ಸಹ ಸಾಫ್ಟ್ ಆಗಿರ್ತೇವೆ, ಸಸ್ಯಾಹಾರ, ಅವರು ಸಹ ಆಹಾರ ಸೇವನೆ ಪದ್ಧತಿ ಮತ್ತು ನಮ್ಮದು ಸೇಮ್ ಆಗಿರ್ತದೆ. ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ, ಅಂದರೆ ಅವರ ಆಚಾರ ವಿಚಾರ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ, ನಮ್ಮದು ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ ಅಷ್ಟೇ ಹೊರತರೆ ಜಾಸ್ತಿ ಡಿಫ್ರೆನ್ಸ್ ಬರೋದಿಲ್ಲ. ಹಾಗೇ ಅದೇ ನಾನು ಹೇಳ್ತಾ ಇರೋದು ಪೃಥ್ವಿ ಭಟ್ ನೋಡಿ, ಈಗ ಮದುವೆ ಆಗಿದ್ದಾಳೆ, ಸಿಂಗರ್, ದೊಡ್ಡ ಫೇಮಸ್ ಆಗಿ ಮ ಲವ್ ಮಾಡಿರ್ಬೋದು ಗೆಳೆಯರೆ. ನೋಡಿ, ಫ್ಯೂಚರಲ್ಲಿ ಲೈಫಲ್ಲಿ ಉಂಟಲ್ಲ, ಅದನ್ನು ಮೇಂಟೆನೆನ್ಸ್ ಮಾಡೋದು ಭಾರಿ ಕಷ್ಟ ಆಗ್ತದೆ. ಯಾಕಂದರೆ ನಿಮ್ಮದೊಂದು ಆಹಾರ ಪದ್ಧತಿ ಬೇರೆ, ಅವ್ರದ್ದೊಂದು ಬೇರೆ ಆಗಿದ್ದಾಗ ಉಂಟಲ್ಲ ಘರ್ಷಣೆ ಆಗ್ತದೆ. ಘರ್ಷಣೆ ಆದ ನಂತರ ಏನಾಗ್ತದೆ, ಕೋರ್ಟು ಕಚೇರಿ ಅಲೆದಾಡ್ಬೋದು, ಮತ್ತು ಹತ್ಯೆಯೂ ಆಗಿ ಇರ್ಬೋದು, ಗೊತ್ತಾಯಿಲ್ಲ ನನಗೆ ಏನೆಲ್ಲ ಮಾಡ್ಕೊಳ್ತಾರಂತೇಳಿ ಯಾರ್ಯಾರು ಆ ಥರ ಮಾಡಿದಿರೆ. ಹಾಗಾಗಿ ನೋಡಿ, ನೀವು ಯಾರನ್ನು ಮದುವೆ ಆದರೂ ನಾನು ಹೇಳ್ತಾ ಇರೋದು ನೋಡಿ, ಬ್ರಾಹ್ಮಣರನ್ನೇ ನೀವು ಯಾರು ಚೆಕ್ ಮಾಡಿ ಬೇಕಾದ್ರೆ ಅವರನ್ನು, ಅವರು ಬ್ರಾಹ್ಮಣನ, ಅವನು ಅವನಿಗೆ ಜನಿವಾರ ಇದೆಯಾ ಅಂಥವರನ್ನು ಜನಿವಾರ ಇದ್ದವರ ಮಕ್ಕಳು ಹುಡುಗಿಯರು ಲವ್ ಮಾಡಿ ಮದುವೆಯಾಗಿ, ಆಗ ನೀವು ತಂದೆ ತಾಯಿಗಳೇ ಅಷ್ಟು ಏನು ಡಿಫರೆನ್ಸ್ ಆಗಿ ಬೇಸರ ಆಗೋದಿಲ್ಲ. ಯಾಕಂದರೆ ಹೇಳ್ಬೋದಲ್ಲ, ನೋಡಿ ಅವನಿಗೂ ಸಂಸ್ಕಾರ ಇದೆ, ಅವನು ಸಹ ಬ್ರಾಹ್ಮಣನೇ ಅಂತ ಹೇಳ್ಬೋದಲ್ಲ, ಹೌದಲ್ವ ಗೆಳೆಯರೆ? ಅದೇ ನೀವು ನೋಡಿ, ಅವನು ಡ್ರೆಸ್ ತೆಗೆದಾಗ ಉಂಟಲ್ಲ, ಅವನು ಬ್ರಾಹ್ಮಣನಿಲ್ಲ ಅಂತ ಹೇಳಿದ್ರೆ ಎಲ್ಲಿಯಾದರೂ ಒಂದು ಪೂಜೆ ಟೈಮಲ್ಲಿ ಹೋಗುವಾಗ ಇವಳು ಬ್ರಾಹ್ಮಣರ ಕನ್ಯೆ ಅಂತೇಳಿ ಫೇಮಸ್ ಆಗಿರುವಾಗ ಅವನಿಗೆ ಅವಳಿಗೆ ಒಂದು ಎಷ್ಟು ಬೇಸರ ಆಗ್ಬೋದು, ನೋಡಿದವರಿಗೂ ಅಷ್ಟೇ ಒಂದು ಅಸಹ್ಯ ಆಗ್ತದೆ, ಇವನು ಬೇರೆ ಜಾತಿಯವನು ಅಂತೇಳಿ. ಅದೇ ಬಟ್ಟೆ ಹಾಕಿದ ನಂತರ ತೊಂದರೆ ಇಲ್ಲ, ಆದರೆ ಈಗ ನಡೀತದೆ. ಆದರೂ ಕೂಡ ಉಂಟಲ್ಲ, ಒಂದು ಮನಸ್ಸಲ್ಲಿ ಒಂದು ಬೇಸರ ಒಂದು ಹಾಗೆ ಇರ್ತದಲ್ಲ ತಂದೆ ತಾಯಿಗಳಿಗೆ, ಛೇ ಒಂದು ಆಯಂಜಿ ಬಲು ಪೊಣ್ಣು ಬಟ್ಟೆದಿಯಲ್ಲ ನೋಡತ ಒಂಜಿ ಜನಿಯರತ್ತಿನೆಲ್ಲ ಆತುಲ್ಲ ಆತು ಆತ ಹ್ಞೂ ಹವ್ಯಕ ಬೊಡ್ಚಿ ಶಿವಳ್ಳಿ ಬೊಡ್ಚಿ ಶಿವಳ್ಳಿದ ಪೊಣ್ಣತ್ತು ಹವ್ಯಕ ಪೊಣ್ಣು ಆತನ ಕೋಟದ ಪೊಣ್ಣು ಅಂಡ ಅಲ್ಲಿ ಎಂಕ್ಲ ಜಾತಿ ಬೊಡ್ಚಪ್ಪ ಅಲ್ಲೊಂಜಿ ಜಾ ಜನಿವಾರ ಇತ್ತಿನಗ್ಲಿನ ಆತುನ ಎಡ್ಡೆ ಆತನ ಅಂದು ಒಂಜಿ ಆಚಾರ್ಯನು ಬೊಕ್ಕ ಶರ್ಮೇರೇನು ಬೊಕ್ಕ ಭಟ್ಟೇನು ಬೊಕ್ಕ ಕೊಂಕಣಿ ಬರೋ ನಾಯಕ ಒಂದೊಂದು ಬರೋಣತ ಪ್ರಭು ಇಂಚ ಕೊಂಕಣಿಯರೇನು ಅತುಲ್ನ ತೊಂದರೆ ಜನಪ್ಪ. ವಿಶ್ವ ಬ್ರಾಹ್ಮಣರೇನು ಬ್ರಾಹ್ಮಣರೇನು ಮತ್ತು ಇದು ಎಂಚಿನ ವಿಶ್ವಕರ್ಮ ಬ್ರಾಹ್ಮಣರು ಇದು ಹೊಸದೊಂದು ಇಟ್ಟಿದ್ದಾರೆ, ಅದು ಹೇಗೆ ಇಟ್ಟಿದ್ದಾರೆ ಗೊತ್ತಿಲ್ಲ ನನಗೆ. ಮತ್ತು ದೇವಬ್ರಾಹ್ಮಣರು ಮತ್ತು ಸಾರಸ್ವತ ಬ್ರಾಹ್ಮಣರು, ನಾವೆಲ್ಲ ಸಾರಸ್ವತ ಬ್ರಾಹ್ಮಣರು ಅಂದರೆ ದೇವಬ್ರಾಹ್ಮಣರು ವಿಶ್ವಬ್ರಾಹ್ಮಣರು ಎಲ್ಲ ಒಂದೇ. ನಾವು ನಾರ್ತಿಗೆ ಹೋಗುವಾಗ ಸಾರಸ್ವತ ಬ್ರಾಹ್ಮಣ ಅಂತ ಹೇಳ್ಕೊಳ್ತೇವೆ, ಅರ್ಥ ಆಯ್ತಾ? ನೋಡಿ, ಆಗೇನಾಗ್ತದೆ ಗೊತ್ತೇನ, ಖುಷಿ ಆಗ್ತದೆ ನಮಗೆ ಸಹ ಜನರು ಇರ್ತಾರೆ, ಅವರ ತಂದೆ ತಾಯಿಗಳಿಗೂ ಜನರು ಇರ್ತಾರೆ. ಅಂದರೆ ಅವ್ರ ಫ್ಯಾಮಿಲಿ ಹೋಗಿ ಉಂಟಲ್ಲ, ಒಂದು ಸ್ವಲ್ಪ ಡಿಫ್ರೆನ್ಸ್ ಬಂದರೂ ಕೂಡ ಅದು ಮತ್ತೆ ಅಡ್ಜಸ್ಟ್ ಆಗ್ತದೆ, ಅರ್ಥ ಆಯ್ತಾ? ಅದೇ ನಾನು ಈಗ ಒಂದು ಹುಡುಗಿ ಬ್ರಾಹ್ಮಣರ ಕನ್ಯೆ, ಅದು ಅವನಿಗೆ ಅಂಗಿ ತೆಗೆದಾಗ ಅಂದರೆ ಕೆಲವು ಸಂಸಾರ ಸಂಪ್ರದಾಯದಲ್ಲಿ ಉಂಟು. ಆ್ಯಕ್ಚುಲಿ ಏನು ಗೊತ್ತುಂಟ ಗೆಳೆಯರೆ, ನಾವು ಊಟ ಮಾಡುವಾಗ ದೇವರ ಪೂಜೆ ಮಾಡುವಾಗ ಎಲ್ಲ ಅಂಗಿ ತೆಗೆದೇ ನಾವು ದೇವರಿಗೆ ಶರಣಾಗಬೇಕು. ಯಾಕಂತೇಳಿದ್ರೆ ದೇವರ ಒಂದು ಪ್ರಸಾದ ಉಂಟಲ್ಲ, ಅಂಗಿಯ ಮೇಲೆ ಬಿದ್ದಾಗ ಅದು ಎಫೆಕ್ಟ್ ಬೇರೆ. ನಾವು ಫುಲ್ಲು ಒಂದು ಲುಂಗಿಯನ್ನು ಉಟ್ಟುಕೊಂಡು ಶರೀರ ಇಲ್ಲಿವರೆಗೆ, ನಮ್ಮ ದೇಹದಲ್ಲಿ ಇರುವುದೆಲ್ಲ ಇಲ್ಲಿಂದ ಇಲ್ಲಿವರೆಗೆ ಅಲ್ವಾ, ಎಲ್ಲ ಕ್ರಿಯೆಗಳು ನಡೆಯುವುದು. ಇಲ್ಲಿಂದ ತಾನೇ ನಾವು ಜೀವಂತವಾಗಿದ್ದೆಂದು ಕಾಣುವುದು. ಹಾಗಾಗಿ ಆ ಅಂಗಿಯೆಲ್ಲ ತೆಗೆದು ನಾವು ದೇವರಿಗೆ ಕೈ ಮುಗಿದ್ರೆ ಉಂಟಲ್ಲ, ಬ್ರಾಹ್ಮಣರು ಅಂತ ಗೊತ್ತಾಗ್ತದೆ. ಇನ್ನೊಂದು ಬ್ರಾಹ್ಮಣರು ಯಾರು ಅಲ್ಲ ಅಂತೇಳಿ ಗೊತ್ತಾಗ್ತದೆ, ಅದು ಬೇರೆ. ಇನ್ನೊಂದೇನು ಗೊತ್ತಲ್ಲ, ದೇವರ ಆಶೀರ್ವಾದ ಸಂಪೂರ್ಣ ನಮ್ಮ ಶರೀರಕ್ಕೆ ಬೀಳ್ತದೆ ಅಂತ ದೇವರದೊಂದು ಪ್ರಾರ್ಥನೆ, ಅವರ ಒಂದು ಆಶೀರ್ವಾದ, ಅವರೊಂದು ಪ್ರೀತಿ, ಅವರೊಂದು ಏನು ಗೊತ್ತುಂಟಾ, ಎಲ್ಲ ದೇವರು ಸಂಪೂರ್ಣವಾಗಿ ನಮ್ಮನ್ನು ಆರೈಸ್ತಾರೆ ಅಂತೇಳಿ ಲೆಕ್ಕ. ಅದಕ್ಕೆ ನೋಡಿ, ಮೊದಲ ಹಿಂದಿನವರೆಲ್ಲ ನೋಡಿ ಒಂದು ಕಚ್ಚೆಯನ್ನು ಮಾತ್ರ ಕಟ್ಟಿರ್ತಾರೆ, ಅರ್ಥ ಆಯ್ತಾ? ಕಚ್ಚೆ ಅಂದರೆ ಅದು ಜನ ಉಪನಯನ ಎಲ್ಲ ಆಗುವಾಗ ಕಟ್ಟಿರ್ತಾರಲ್ಲ ಅದು. ಅದು ಬಿಟ್ಟರೆ ಬೇರೆ ಏನು ಶರೀರದಲ್ಲಿ ಒಂದು ಶಾಲು ಇರ್ತದೆ. ನಾವು ತಪಸ್ಸು ಮಾಡುವಾಗ ನೋಡಿ, ಎಲ್ಲ ರಾಕ್ಷಸರಾಗಿರೋ ಎಲ್ಲರೂ ಆಗಿರ್ಬೋದು, ಅದೇ ಥರ ತಪಸ್ಸು ಮಾಡೋದು ತಾನೇ. ಅವರಿಗೆ ಅಂಗಿ ಹಾಕಿಕೊಂಡು ರಾಜರ ಕಿರೀಟ ಎಲ್ಲ ಹಾಕಿಕೊಂಡು ಯಾರು ತಪಸ್ಸು ಮಾಡಿದ್ರು ನೋಡಿದರೆ ಯಾವ ರಾಜರು ಕೂಡ ಇಲ್ಲಲ್ಲ. ಯಾಕೆ ಅಂತೇಳಿದ್ರೆ ದೇವರ ನಮ್ಮ ಸಂಪೂರ್ಣ ನಮ್ಮ ದೇಹಕ್ಕೆ ದೇವರದ್ದು ಆಶೀರ್ವಾದ ಸಿಗ್ತದೆ ಅಂತೇಳಿ. ಈಗ ಗೊತ್ತಾಯ್ತಾ ಗೆಳೆಯರೆ, ಯಾಕೆ ದೇವಸ್ಥಾನದಲ್ಲಿ ಅಂಗಿ ತೆಗೀರಿ ಅಂತ ಊಟ ಮಾಡುವಾಗಲೂ ಹೇಳ್ತಾ ಇರೋದು. ಈಗ ಮೊದಲು ಸಂಸ್ಕಾರ ಇತ್ತು ಸಂಪ್ರದಾಯದಲ್ಲಿ, ಅಂಗಿ ತೆಗೆದು ಊಟ ಮಾಡಲಿಕ್ಕೆ, ಬಾಳೆಯಲ್ಲಿ ಊಟ ಮಾಡಬೇಕಾದ್ರೆ ಅದು ಸಂಪ್ರದಾಯ. ಬ್ರಾಹ್ಮಣರಲ್ಲಿ ಮಾತ್ರ, ಬೇರೆಯವರಿಗೆ ಗೊತ್ತಿಲ್ಲ ನನಗೆ. ಯಾಕಂದರೆ ನಾನು ಬ್ರಾಹ್ಮಣರಾದ ಕಾರಣ ನಾನು ಬ್ರಾಹ್ಮಣ ಆದ ಕಾರಣ ಅದೊಂದು ಸಂಪ್ರದಾಯ ನನಗೆ ಗೊತ್ತುಂಟು, ಅಂಗಿ ತೆಗೆದು ಊಟ ಮಾಡಲಿಕ್ಕೆ. ಈಗ ನಾವು ಎಷ್ಟು ಜನ ಅಂಗಿ ತೆಗೆದು ಊಟ ಮಾಡಲಿಕ್ಕೆ ರೆಡಿ ಇದ್ದೇವೆ ಬ್ರಾಹ್ಮಣರಾಗಿದ್ದು ಕೂಡ? ಇಲ್ಲ, ಪುರ್ಸೊತ್ತಿಲ್ಲ ಪುರ್ಸೊತ್ತಿಲ್ಲ. ಹಾಗೆ ನಾವು ಎಷ್ಟು ಜನ ನಾವು ಲುಂಗಿ ಇಟ್ಟುಕೊಂಡು ಅಂಗಿ ತೆಗೆದು ಫುಲ್ಲು ಅಂಗಿ ಬನಿಯನ್ನು ತೆಗೆದು ದೇವರಲ್ಲಿ ಹಾಗೆಯೇ ನಾವು ಎಷ್ಟು ಜನ ಬೇಡಲಿಕ್ಕೆ ರೆಡಿ ಇದ್ದಾರೆ ಯಾರು ಬ್ರಾಹ್ಮಣರೇ? ಅಂದರೆ ಅದು ಫುಲ್ಲು ಬೇರೆಯವರ ಸಂಸ್ಕೃತಿಯಾಗಿ ಬಿಂಬೆಯಾಗಿದೆ. ಅದಕ್ಕೆ ನೋಡಿ ಈಗಿನ ಜನ್ರೇಷನಲ್ಲಿ ಗಲಾಟೆಗಳು, ಸಂಸಾರದಲ್ಲಿ ಇದೆಲ್ಲ ಕಷ್ಟ ಆಗ್ತಾ ಇರೋದು. ಏಕೆ? ಇದೇ ಹೊಡೆದಾಟ ಬಡದಾಟ ಎಲ್ಲ ಎಲ್ಲರ ಮಧ್ಯೆ ನಡೀತಾ ಇದೆ, ಅರ್ಥ ಆಯ್ತಾ? ಇದೇ ಕಾರಣಕ್ಕೆ. ಯಾಕಂದರೆ ದೇವರ ಆಶೀರ್ವಾದ ನಮಗೆ ಸಿಗುವುದೇ ಇಲ್ಲ. ನಾವು ಪೂಜೆ ಎಲ್ಲ ಏನು ಮಾಡಿದರೂ ಸಿಗುವುದಿಲ್ಲ. ಇದು ಬೇರೆ ಟಾಪಿಕ್, ಇನ್ನೊಂದು ಟಾಪಿಕಲ್ಲಿ ನಾನು ಹೇಳ್ತೇನೆ ಯಾಕೆ ಹಂಗಿದೆ. ಸಾರಿ, ನಾನು ಸ್ವಲ್ಪ ಜಾಸ್ತಿ ಟಾಪಿಕಲ್ಲಿ ಹೇಳ್ತಾ ಇದ್ದೇನೆ, ಅರ್ಥ ಆಯ್ತಾ? ಇದೇ ಕಾರಣದಲ್ಲಿ ನೀವು ಹಂಗಿದ್ದೀವಿ. ಹಾಗಾಗಿ ನೋಡಿ ಇದೆಲ್ಲ ಉಂಟಲ್ಲ, ಈಗ ತಂದೆ ತಾಯಿಗಳಿಗೆ ಅದು ಎಫೆಕ್ಟ್ ಆಗ್ತದೆ. ಅವಳು ಲವ್ ಮಾಡಲಿ, ಆದರೂ ಒಂಜಿ ಜಾತಿದೇನ ಅವೇ ಜಾತಿದೇನ ಬುಡ್ಚನ್ನ ಒಂಜಿ ಜನ್ಯರಿತನ ಆತೊಳೆತ ಅಂತೇಳಿ ಬರ್ತದೆ ಅಲ್ಲ ತಂದೆ ತಾಯಿಗಳೇ. ಹಾಗಾಗಿ ಎಲ್ಲ ಹುಡುಗಿಯರು ಮತ್ತು ಹುಡುಗರು ನೀವು ಲವ್ ಮಾಡಿ ಮದುವೆ ಆಗುವಾಗ ಉಂಟಲ್ಲ, ಲವ್ ಬ್ರಾಹ್ಮಣರನ್ನೇ ಮಾಡಿ. ಯಾಕೆ ಜನಿಯರು ಇದ್ದವರು ಜನಿಯರು ಇದ್ದವರನ್ನೇ ಮದುವೆ ಆಗಿ ಲವ್ ಮಾಡಿ. ಯಾಕಂದರೆ ತುಂಬ ಜನ ಇದ್ದಾರೆ, ಅದೇ ಜನಿಯರು ಇಲ್ಲದವರು ಜನಿಯರು ಇಲ್ಲದವರನ್ನೇ ಮದುವೆ ಆಗಿ. ಯಾಕೆ ಅಂತ ಹೇಳಿದರೆ ನಿಮಗೆ ಅದು ಎಲ್ಲ ಆಹಾರ ಪದ್ಧತಿಯಿಂದ ಹಿಡಿದು ಎಲ್ಲ ನಿಮಗೆ ಮ್ಯಾಚ್ ಆಗ್ತದೆ. ಆದ ಕಾರಣ ಅಲ್ವಾ ಗೆಳೆಯರೇ? ಹಾಗಂತ ಹೇಳ್ತಾ ಎಲ್ಲರಿಗೆ ಶುಭೋದಯ ಅಂತ ಹೇಳ್ತಾ ನಾನು ನಿಮ್ಮ ಗಿರೀಶ್ ಪೆರಿಯಡ್ಕ. ಜೈ ಶ್ರೀಕೃಷ್ಣಾಯ ನಮಃ.